ಪ್ರೀತಿಯ ಸ್ನೇಹಿತರೆ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಕಡೆ ಮಳೆ ಪ್ರಾರಂಭವಾಗಿರುವುದರಿಂದ ದಿನನಿತ್ಯದ ಸಂಚಾರವನ್ನು ತುಂಬ ಎಚ್ಚರಿಕೆಯಿಂದ ನಿರ್ವಹಿಸಿಕೊಳ್ಳಿ. ಅದರಲ್ಲೂ ಬೆಂಗಳೂರಿನ ಸ್ನೇಹಿತರೆ, ನೀವಂತೂ ತುಂಬ ತುಂಬ ಎಚ್ಚರವಾಗಿರಿ. ಕಾರಣ, ಈಗಾಗಲೇ ಮೂರ್ನಾಲ್ಕು ದಿನದಿಂದ ಮಳೆ ಪ್ರಾರಂಭವಾಗಿದೆ. ಬೆಂಗಳೂರಿನ ಆದ್ಯಂತ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಮರಗಳು ಬಿದ್ದು ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ಮರಗಳಲ್ಲಿ ರೆಂಬೆ ಕೊಂಬೆಗಳು ಮುರಿದು ನೆಲಕ್ಕೆ ಬಿದ್ದಿದ್ದಾವೆ. ದಯವಿಟ್ಟು ತಮ್ಮ ವೆಹಿಕಲ್ಗಳನ್ನು ಪಾರ್ಕಿಂಗ್ ಮಾಡುವಾಗ ಅಥವಾ ಮರದ ಕೆಳಗಡೆ ನಿಲ್ಲುವಾಗ, ಮಳೆ ಬರುವಾಗ ತುಂಬ ಎಚ್ಚರದಿಂದ ಇರಿ. ರಸ್ತೆಯಲ್ಲಿ ಸಂಚರಿಸುವಾಗ ಮೈಯೆಲ್ಲ ಕಣ್ಣಾಗಿರುವುದು ತುಂಬ ಅವಶ್ಯಕತೆ ಇದೆ. ನೀರಿನಿಂದ ಎಲ್ಲೆಂದರಲ್ಲಿ ದೊಡ್ಡ ದೊಡ್ಡ ಕುಣಿಗಳು ಮುಚ್ಚಿಕೊಂಡಿರುತ್ತವೆ ಮತ್ತು ಮ್ಯಾನ್ಹೋಲ್ಗಳು ಎಲ್ಲೆಂದರಲ್ಲಿ ತೆರೆದುಕೊಂಡಿರುತ್ತವೆ. ಕೆಲವೊಂದು ಮ್ಯಾನ್ಹೋಲ್ಗಳು ಮುಚ್ಚಿದ ಥರ ಕಂಡರೂ ಸಹ ನೀರು ತುಂಬಿಕೊಂಡು ನಿಮ್ಮನ್ನು ಕಾಯುತ್ತಿರುತ್ತವೆ. ನಾನೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಅದು ರಸ್ತೆಯ ಮಧ್ಯೆ ಇದ್ದು ತಾರ್ ರೋಡನ್ನು ಸೀಳಿಕೊಂಡು ನೀರು ಹೇಗೆ ಚಿಮ್ಮುತ್ತಿದೆ, ದಯವಿಟ್ಟು ಗಮನಿಸಿ. ಈ ಥರ ಬೆಂಗಳೂರಿನಲ್ಲಿ ಸುಮಾರು ಕಡೆ ಇದೆ. ಮನೆ ಸೇರುವ ಅವಸರಕ್ಕೆ ಹೇಗೆಂದರಾಗೆ ತಮ್ಮ ವೆಹಿಕಲ್ಗಳನ್ನು ಓಡಿಸಬೇಡಿ. ನಿಮಗಾಗಿ ನಿಮ್ಮ ಮನೆಯಲ್ಲಿ ಕೆಲವೊಂದು ಜೀವಗಳು ಕಾಯುತ್ತಿರುತ್ತವೆ ಎನ್ನುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ವೆಹಿಕಲ್ಗಳನ್ನು ಓಡಿಸಿ. ನೀವು ಮಳೆಯಲ್ಲಿ ತೊಯ್ದರೆ ನಿಜವಾಗಲೂ ಯಾರೂ ಮೊಳಕೆಯಾಗುವುದಿಲ್ಲ. ಬೆಂಗಳೂರಿನಲ್ಲಿರುವ ಸುಮಾರು ಮರಗಳಿಗೆ ನೂರು ವರ್ಷ ತುಂಬಿರುವುದರಿಂದ ಈ ಅವಾಂತರಗಳಿಗೆ ಕಾರಣ. ಸುಮಾರು ಮೂರ್ನಾಲ್ಕು ದಿನಗಳಾದರೂ ಮರಗಳು ಬಿದ್ದು ಇಲ್ಲಿಯವರೆಗೆ ಕ್ಲಿಯರ್ ಮಾಡಲು ಆಗುತ್ತಿಲ್ಲ, ಕಾರಣ ಮಳೆ. ಹಾಗಾಗಿ ಮರ ಬಿದ್ದ ಮನೆಯವರು ಬೇರೊಂದು ಮನೆಗಳಿಗೆ ಶಿಫ್ಟ್ ಆಗಿದ್ದಾರೆ, ಸಂಬಂಧಿಕರ ಮನೆಗೆ ಹೋಗಿ ನೆಲೆಸುವ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಪ್ರೀತಿಯ ಸ್ನೇಹಿತರೆ, ಪ್ರತಿಯೊಂದು ನಿಮ್ಮ ಹೆಜ್ಜೆಯ ಹಿಂದೆ ಒಂದು ಎಚ್ಚರಿಕೆಯ ಗಂಟೆ ನಿಮ್ಮ ತಲೆಯಲ್ಲಿ ಬಾರಿಸುತ್ತಿರಲಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋಗಳನ್ನು ನೋಡಿ. ಮಳೆಯಿಂದ ಯಾವ ಥರ ಅವಾಂತರಗಳು ಸೃಷ್ಟಿಯಾಗಿದೆ ಮತ್ತು ಮನೆಗಳ ಮೇಲೆ ಬಿದ್ದು ಜನರ ಪರದಾಟಗಳು ಹೇಗಿದೆ ಎಂದು ಮುಂದಿನ ವಿಡಿಯೋಗಳನ್ನು ನೋಡಿದರೆ ನಿಮಗೆ ತಿಳಿಯುತ್ತದೆ. ದಯವಿಟ್ಟು ಎಲ್ಲರೂ ಎಚ್ಚರವಾಗಿರಿ. ನಮಸ್ಕಾರ.
ಇಲ್ಲಿ ಮರಗಳು ಬಿದ್ದುಬಿಟ್ರೆ ತೆಗೀದು ಕಷ್ಟ. ಆ ಏ ನಡಮ್ಮ, ದೂರ ಹೋಗು,
ಬಿಲ್ಡಿಂಗ್ ಆರಾಮಾಗುತ್ತೆ ಆ ಥರ ಬಿಟ್ಟರೆ.
ನಡಿ. ಅಷ್ಟು ದೊಡ್ಡದು ಬಿದ್ದು ಬಿಟ್ರೆ.
ದೊಡ್ಡ ದೊಡ್ಡದು ಅವ್ರು ಹುಷಾರಾಗಿ ಪೀಸ್ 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 ಮಾಡಿ ಕೆಳಗಡೆ ಇಳಿಸ್ಬೇಕು.
ಯಾವುದೋ ವೈರ್ ಹೋಯ್ತು.